ಎಷ್ಟೊತ್ತಲ್ಲಿ ಚೆಲ್ತೋ, ಅದ್ ಹ್ಯಾಗ್ ಚೆಲ್ತೋ, ಅದೇಂತಕ್ ಚೆಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ. ಯಾಕೆಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇದನ್ನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ. ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನನ್ ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳ, ಅವಾಗಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದಿತದೆ ಸ್ವಲ್ಪ ತೋರಿಸಿ ನೋಡವ.
ದರಿದ್ರ ಮುಂಡೆ ಇದೆ, ಇಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಹಲೋ,
ಹಾಯ್ ನಿತ್ತು.
ಮುತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ?
ಏ ಛೀ, ಏನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಅಯ್ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಹಾಳು ಮೂಳು ಗಬ್ಬು ಗಟ್ರೆ ಅದೆಷ್ಟು ದಿವಸ ಆಗಿತ್ತ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಡ್ಬಂದು ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಆ ಅಮ್ಮ, ಯಪ್ಪ ಶಿಷ್ಯ, ನನ್ನ ಕೈಲಿ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡ್ಬೇಕು, ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡು.
ಏನ್ ಗುರುಗಳೇ, ಕುಂಡಿ ಯೋಗನ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆಸು ಮಾಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡು.
ಮೇಲುಕೋಟೆ ಹುಡುಗಿ ಒಬ್ಳು ಪಲ್ವಾರಳ್ಳಿ ಜಾತ್ರೆ ನಾಗ ಇಣಕಿ ಇಣಕಿ ನೋಡುತ್ತಾಳೆ ಏನ್ ಸಿಂಗಾರ. ಗಂಟ ಲಂಗ ಎತ್ಕೊಂಡ್ ಅಳ್ಕು ಬಳ್ಕು ಸೊಂಟ ಬಿಟ್ಕೊಂಡ್ ಕುಲ್ಕಿ ಕುಲ್ಕಿ ನಡಿತಾಳೆ ಏನ್ ವಯ್ಯಾರ. ತೋಟಕ್ಕೊಂದು ಮಿಸ್ಸಿನ ಆಟಕ್ಕೊಂದು ಬೆಲ್ಲದ ಮನೆ, ಊಟಕ್ಕಿಟ್ಕೋ ಒಂದೇ ಮನೆ ಗೂಟದ ರಾಮಣ್ಣ. ಮೇಲುಕೋಟೆ ಹುಡುಗಿ ಒಬ್ಳು, ಮೇಲುಕೋಟೆ ಹುಡುಗಿ ಒಬ್ಳು ಪಡುವಾರಹಳ್ಳಿ ಜಾತ್ರೆ ನಾಗ ಇಣ್ಕಿ ಇಣ್ಕಿ ನೋಡುತ್ತಾಳೆ ಏನ್ ಸಿಂಗಾರ.
ಕೇಳ್ ಸಖಿ ಕೇಳ್ ಪ್ರಿಯ ಮಗವ, ಕೇಳ್ ಸಖಿ ಕೇಳ್ ಕೇಳ್ ಪ್ರಿಯ ಮಗವ, ಏನ್ ಹೇಳಿ ಅವಳ ಸೀನಗುವ, ಏ ನಿಮ್ಮವ್ವನ, ಆಹಾ ಏ ನಿಮ್ಮವ್ವನ ಅವ್ವನ ಅವ್ವನ
ಆಹಾ ಆಹಾ, ಹೇಳ್ಬಿಡ್ಲಿ. ಹಾ ಲೇ ಪಿತೃಪಿಲ್ಲಿ ಮಗನ, ನಿಮ್ಮವ್ವನ ಅಲ್ಲೋ ಯಪ್ಪ, ಯೌವನ ಯೌವನ.
ಅವ್ವನ ಅವ್ವನ ಅವ್ವನ.
ಏ ನಿದ್ದಿಗಣ್ಣ ಹುಟ್ಟಿದ ನನ್ನ ಮಗನ, ಸತ್ಯಾನಾಶ ಆಗಿ ಹೋಗ್ಲೇ.
ಪ್ರಿಯ ಕೇಳದೇನೋ ಶ್ರೀಕೃಷ್ಣ ಶ್ರೀಕೃಷ್ಣ ಕೃಷ್ಣ, ನನ್ನ ಸೀರೆಯನ್ನು ಈ ಧೂರ್ತ ಕೌರವರು ಕಿತ್ತಾಕುತ್ತಿರುವರು. ನನ್ನ ಮಾನವನ್ನು ಕಾಪಾಡು.
ದ್ರೌಪದಿ, ನಿನ್ನ ಶ್ರೀಕೃಷ್ಣ ನಿದ್ರಿಸುತ್ತಿರುವನು.
ಅಲಲಲಲಲ, ನಿದ್ರಿಸುತ್ತಿರುವನು ಅಲ್ಲೋ, ನಿದ್ರಿಸುತ್ತಿರುವನು.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆಲುಕ್ಕು ಕಾಡಿತು ಬಹಳ. ಮನಸ್ಸಿನಾಳದ ಸ್ಪೀಚ್ ಕೇಳಿ ಮನದ ರಸಿನಿ ಶಕೀರ, ಮನಸ್ಸಿನಾಳದ ಸ್ಪೀಚು ಕೇಳೆ ಮನದ ರಸಿನಿ ಶಕೀರ, ತನು ಮನವನು ಅರ್ಪಿಸುವೆನು ಸ್ವೀಕರಿಸುವ ಬೇಗ ನೀ ಸರಳ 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 ಸರಳ. ಆ ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆಲುಕ್ಕು ಕಾಡಿತು ಬಹಳ.
ಸ್ವಾಮಿಗಳೇ.